ಕ್ರಾಂತಿ ಆಗುತ್ತೆ ರಾಜ್ಯದಲ್ಲಿ ಅನ್ನೋ ಮಾತು
ಎಷ್ಟು ಸಲ ಹೇಳಿದ್ರೆ ಅದು ಹೇಳಿ ಹೇಳಿ ಮುಗಿದೋಯ್ತಲ್ಲ ಅದು.
ಆಗುತ್ತಾ ಸರ್?
ಈಗ ಅದ್ರ ಬಗ್ಗೆ ಹೇಳ್ಯಾರು ಮುಖ್ಯಮಂತ್ರಿ ಹೇಳಿದಾರೆ, DCM ಅವ್ರು ಹೇಳ್ಯಾರ, ಎಲ್ಲ ಹಿರಿಯ ಅದೇ ರಾಜಕಾರಣಿಗಳು ಹೇಳಿದಾರೆ. ಸೊ ಈಗ ಅದು ಮುಗಿದ ಅಧ್ಯಾಯ.
ಏನು ಕ್ರಾಂತಿ ಅದು ಏನಾಗಲ್ಲ ಸರ್?
ಕ್ರಾಂತಿ ಆಗೋದು ಪ್ರಶ್ನೆ ಇಲ್ಲ, ಮುಗಿದ ಅಧ್ಯಾಯ. ಇಬ್ಬರು ಹಿರಿಯರು ಸ್ಟೇಟ್ಮೆಂಟ್ ಕೊಟ್ಟಾರ ಅದ್ರ ಬಗ್ಗೆ.
ಹ್ಞೂ
ಸೊ ಅದ್ರ ಪ್ರಶ್ನೆ ಇಲ್ಲ.
Okay
okay,
sir, Belagavi DCC bank ಬಗ್ಗೆ,
ಯಾವ್ದ್ರೆ
DCC bank ಈಗಾಗಲೇ ಬೇರೆ ಬೇರೆಯವರು ಮೀಟಿಂಗ್ ಮಾಡ್ತಾ ಇದ್ದಾರೆ, ತಾವು ಅದರಲ್ಲಿ ಪಾತ್ರ.
ಅವ್ರು ಗೆಲ್ಲಾಕ ಮಾಡಾರಲ್ಲ, ಮತ್ತು ಯಾರು ಸೋಲಾಕ ಮಾಡ್ತಾರೆ? ಅವರು ಮಾಡಾರ ತಮ್ಮ ಶಕ್ತಿ ಒಕ್ಕಟ್ಟು ಪ್ರದರ್ಶನ ಮಾಡೋಕೆ ಎಲ್ಲಾರು ಮಾಡಾರ. ಇವರು ಮಾಡಾರ. ಇವರು ನಿನ್ನೆ ಎಲ್ಲಿ ಮಾಡ್ಯಾರ ಗೊತ್ತೈತ್ರಿ ಇಲ್ಲಿ? ಇವ್ರು ಎಲ್ಲಿ ಮಾಡ್ಯಾರ ಮೀಟಿಂಗ್ ನಿನ್ನೆ ರಾತ್ರಿ? ತೆಗಿಬೇಕಲ್ಲ ಸುದ್ದಿ, ನೀವು ಎಲ್ಲಿ ಮಾಡ್ಯಾರ ರಾತ್ರಿ? ವಿರೋಧಿ ಗುಂಪು ಇವರು ಒಂದು ಕಡೆ ಮೀಟಿಂಗ್ ಮಾಡ್ಯಾರ ನಿನ್ನೆ.
ಇದ್ರಾಗ ಎಲ್ಲ
ನೀವು ತೆಗಿಬೇಕಲ್ಲ ಮತ್ತು ಮೊನ್ನೆ ಹೆಂಗೆ ತೆಗೀರ ಹಂಗೆ ತೆಗಿಬೇಕಿತ್ರ ಯಾರ್ಯಾರ್ದ ಯಾವ ಲೀಡ್ರ್ ಅದಾರ, ಹೆಂಗೆ ಮಾಡ್ರು, ಏನು ಮಾತಾಡ್ರು, ಮಾಹಿತಿ ತೆಗೀರಿ. ನಮ್ಮ ಸಭೆ ದೊಡ್ಡದೈತೆ.
ಸರ್, ಎಲ್ಲರೂ ಪಕ್ಷಾತೀತವಾಗಿ ಸರ್ ತಮ್ಮ ವಿರುದ್ಧ ಹೋರಾಟಕ್ಕೆ ನಿಂತಿರೋರು ಸರ್. ಮೊನ್ನೆ ಕನ್ನೇರಿ ಮಠದ ಮೀಟಿಂಗ್ದಾಗ ಸರ್.
ಇಲ್ಲ, ಹಂಗೇನು ಪಕ್ಷ ನಮ್ಮ ಕಡೆ ಇಲ್ಲ, ನಮ್ಮ ಕಡೆ ಅದ. ನಿನ್ನೆದು ಹೇಳ, ನಿನ್ನೆ ಮೀಟಿಂಗ್ ಅದಕ್ಕೆ ತೆಗಿಯತ್ತೀವಿ. ನಿನ್ನೆ ಯಾರ್ಯಾರು ಇದ್ರು, ಯಾರು ಭಾಗವಹಿಸಿದ್ರು?
ಏನು ನೀವೇ
ನಾನು ನಮ್ಮ ನೇತೃತ್ವದಾಗ ಆಗಿಲ್ಲ ಅದ. ಮತ್ತು ಅವ್ರು ಬೇರೆ, ಅವ್ರು ಇಬ್ಬರು ಆ್ಯಕ್ಟ್ರ್, ಪ್ರೊಡ್ಯೂಸರ್ ಡೈರೆಕ್ಟರ್ ಬೇರೆ ಅದಾರ. ಅದಕ್ಕೆ
ಹಾಂ ಅಂದ್ರೆ ಸರ್, ಯಾವುದೇ ಚುನಾವಣೆ ಇರಲಿ ಜೊಲ್ಲೆ ತಾವು ನಂತರ ಬಾಲಚಂದ್ರ ಸರ್ ನೇತೃತ್ವದಾಗ ಆಗೋದು ಸರ್.
ಒಂದೊಂದು ಚುನಾವಣೆ ಒಂದೊಂದು ರೀತಿ ಆಗ್ತೈತೆ. ಯಾಕಂದ್ರೆ ಇದು ಪಕ್ಷಕ್ಕೆ ಸೀಮಿತವಾಗಿ ಅಲ್ಲ, ಇದಕ್ಕೂ ಸಹಕಾರಿ ರಂಗ. ಸೊ ಅದು ಇದಕ್ಕೂ ಪಕ್ಷ ಬರಲ್ಲ.
ಸರ್, ಜೊಲ್ಲೆ ಅವ್ರು ತಾವು ಅವರು ಕೂಡ ಮೊನ್ನೆ ಕನ್ನೇರಿ ಮಠಕ್ಕೆ ಹೋಗಿದ್ರು ಸರ್ ಮೀಟಿಂಗ್. ಅವ್ರನ್ನ ನೀವು ಪ್ರೊಡ್ಯೂಸರ್ ಅಂತ ಇದ್ದೀರಿ ಸರ್.
ಅವ್ರದಾರ ಈಗ ಈ ಎಲೆಕ್ಟ್ರಿಕ್ ಸೊಸೈಟಿಗೆ ಇದನ್ನು ಮಾಡ್ದಾರೆ ಯಾರು?
ಅಂದ್ರೆ ಅವ್ರು ಯಾವ ಕಡೆ ಇದಾರೆ ಸರ್ ಅವರು?
ಯಾರು ಫಸ್ಟ್?
ಅವರು
ಅವರಾದ್ಮ್ಯಾಗ ನಾವು ಜೋಡಿಸಿದ್ವಿ ಕೈಯ.
ಹ್ಞೂ
ಈಗ ಅವ್ರ ಸಲಹೆ ಬೇಕಲ್ಲ ಅದಕ್ಕೆ.
ಅಂದ್ರೆ ತಾವು ಜೊಲ್ಲೆ ಅವ್ರು ಒಂದೇ ಇದ್ದೀರಿ ಸರ್, ಉಳಿದವರೆಲ್ಲ ಬೇರೆ ಇದಾರೆ.
ಹಾಗೇನಿಲ್ಲ, ಎಲ್ಲರೂ ರಾಜಕೀಯಲ್ಲಿ ಹೇಳೋಕ್ಕಾಗೋಲ್ಲ. ಎಲ್ಲ ಒಂದು ಸಮುದಾಯ ಒಂದು ಕಡೆ ಎಲ್ಲೂ ಇರುವಂಥ ಇತಿಹಾಸ ಇಲ್ಲ, ಒಂದು ಧರ್ಮ ಕೂಡ ಇರೋಕ್ಕಾಗೋಲ್ಲ, ಎಲ್ಲ ಬೇರೆ ಬೇರೆ ಇರ್ತಾರೆ. ಇಲ್ಲಿ ಹೆಚ್ಚು ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ಕಡೆ ಇರ್ತಾರೆ. ಸೊ ಚುನಾವಣೆ ಅಷ್ಟೇ, ಇದು ಸೀಮಿತ ಸೀಮಿತ.
ಬೆಳಗಾವಿ ಜಿಲ್ಲೆಗೆ ಸೀಮಿತ ಸರ್.
DCC bank ಒಂದು ರೀತಿ ಆಗುತ್ತೆ, ಹುಕ್ಕೇರಿ ಎಲೆಕ್ಟ್ರಿಸಿಟಿ ಒಂದು ರೀತಿ, ಬೇರೆ ಚುನಾವಣೆ ಅದೊಂದು ರೀತಿ ಬೇರೆ. ಸೊ ಒಂದಕ್ಕೊಂದು ಲಿಂಕ್ ಮಾಡಲಿಕ್ಕೆ ಆಗೋಲ್ಲ.
ಸರ್, 2028ಕ್ಕೆ ಸರ್ ತಾವು ಸ್ಟ್ರಾಂಗ್ ಸೇಮ್ ಇದನ್ನ.